ಇದೊಂದು ಭಾರಿ ಚೆನ್ನಾಗಿದೆ ನೋಡಿ. ಆರಲ್ಲಿ ಹೋಗಿದ್ದೆ ಅಣ್ಣ ಇದು?
ಹ್ಞೂ ಅಣ್ಣ, ಆರು.
ಆರಲ್ಲಿ ನೋಡ್ರಿ ಇದು ಸೈಜ್.
2 ತಿಂಗಳಾಗೈತೆ ಆರಲ್ಲಾಗಿ.
ಆರಲ್ಲಿಗೆ ಬಂದು 2 ತಿಂಗಳಾಗೈತಿ. ಭಾರಿ ಚೆನ್ನಾಗೈತೆ. ಎಷ್ಟು ಅಣ್ಣ ರೇಟ್? ಎಷ್ಟು ಹೇಳಿ, ರೇಟ್ ಎಷ್ಟು ಹೇಳ್ತೀರಾ?
ಅಣ್ಣ, ರೇಟ್ 65 ಹೇಳ್ತಾರೆ.
65,000 ರೂಪಾಯಿ ಹೇಳ್ದಾರ. ಚೆನ್ನಾಗಿದೆ ನೋಡ್ರಿ. ತೂಕ ಒಳಗೂ ಭಾಳ ಚೆನ್ನಾಗೈತೆ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ. ನಮಸ್ತೆ, ಆರಾಮಿದ್ರಿ?
ಹಾಂ, ಆರಾಮದ.
ಆರಾಮ್ ನೋಡ್ರಿ. ಇವತ್ತು ಹರಿಹರ ಮಾರ್ಕೆಟ್ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆತ ಅದು. ಸ್ಟಾರ್ಟಿಂಗ್ ಇನ್ನೂ ದೊಡ್ಡ ದೊಡ್ಡ ಕುರಿನೇ ತೋರಿಸ್ತೀನಿ ನಿಮಗೆ. ಇದೇ ಸ್ಟಾರ್ಟಿಂಗ್ ಇದೆ ಮರಿ ತೋರಿಸ್ತೀನಿ. ಚೆನ್ನಾಗೈತೆ ಮರಿ, ಭಾರಿ ಚೆನ್ನಾಗಿ ನೋಡ್ರಿ. ಗಡ್ಡಿ ಗಿಡ್ಡಿ ನೋಡ್ಕೊಟ್ರೆ ಹಂಗೈತೆ.
ಬರಾಗೈತಿ.
ಎಷ್ಟು ಇದೆ ರೇಟ್?
48.
48,000 ರೂಪಾಯಿ. ಭಾರಿ ಚೆನ್ನಾಗಿ ನೋಡ್ರಿ. ಎಷ್ಟು? ಎಂಟಲ್ಲ? ಎಂಟಲ್ಲ. ಯಾವ ರೀ? ಇದೇ ಊರು. ಚೆನ್ನಾಗೈತೆ. ಮರಿ ಕುರಿನಾ? ಆರಲ್ಲ. ಎಷ್ಟು ರೇಟ್ ಅದ? 60, 60, 40. ನಾಲ್ಕಲ್ಲ ಏನ್ರಿ ಇದು?
ಎರಡಲ್ಲ.
ಎರಡಲ್ಲ. ಚೆನ್ನಾಗೈತಿ. ಎಷ್ಟಂತ ರೇಟು?
ಇದು ನಾವು 42.
45. ನಿಮ್ಮದೇ? ನೀವು ತೊಗೊಂಡ್ರಾ?
ಅವ್ರ ತಗ.
ಓಕೆ, ಯಾವ ಊರು ರೀ ನಿಮ್ಮದು? ದಾವಣಗೆರೆಯಿಂದ ಬಂದಾರ ನೋಡ್ರಿ. ಎರಡಲ್ಲ ಏನ್ರಿ ಇದು? ಮರಿ ಕುರಿ, ಮರಿ ಕುರಿ ಭಾರಿ ಚೆನ್ನಾಗೈತಲ್ರಿ. ಎಷ್ಟು ರೇಟ್ ಇದು?
35 ಹೇಳಿ.
35,000 ರೂಪಾಯಿ. ಚೆನ್ನಾಗಿ ನೋಡ್ರಿ. ಅಣ್ಣ ಬರೀ ಇಂಥವೇ ತರ್ತಾನೆ ನೋಡಿ. ಮರಿ ಕುರಿ, ಜೋಳ ಮರಿ, ಸ್ವಲ್ಪ ನೀಟ್ ಗಡ್ಡಿ ಒಳಗೆ ಇದ್ದಿದ್ದು ತರ್ತಾನೆ ನೋಡ್ರಿ. ಸಿಬ್ಗತ್ ಅಂತವ್ರ ಹೆಸರು, ಗುತ್ತೂರವ್ರು, ಹರಿಹರ ಗುತ್ತೂರು. ಎಲ್ಲೊಂದು ಬಾರಿ ನೋಡ್ರಿ ಬಲ್ಲ. ತೂಕ ಈಗ ಒಳಗೂ ಬರೀ ಸಾಲಿಡ್ ಐತಿ. ಎಷ್ಟಲ್ರಿ? ಆರಲ್ಲ?
ನಾಲ್ಕಲ್ಲ, ನಾಲ್ಕಲ್ಲ.
ನಾಲ್ಕಲ್ಲ. ರೇಟ್ ರೀ?
56.
56,000 ರೂಪಾಯಿ. ಭಾರಿ ಐತಿ ನೋಡ್ರಿ. ತೂಕ ಗೀಕ ಭಾರಿ ಐತಿ. ಭಾರಿ ಚೆನ್ನಾಗಿ ನೋಡ್ರಿ. ಬಕ್ರಿ ಗಿರಿ ಹಬ್ಬ ಇದ್ದರೆ ತಗೋಬೋದು. ಓ ಓ ಓ ಓ ಓ, ಯಾಕ್ರಿ ಹೆಲ್ಮೆಟ್ ಟೆಸ್ಟ್ ಮಾಡತ್ತೀರಾ? ಹ್ಞೂ, ನಮಸ್ತೆ ರೀ, ಆರಾಮಿದ್ದೀರಿ? ಆರಾಮ್ ಆರಾಮ್ ನೋಡ್ರಿ. ನೀವು ಆರಾಮಿದ್ರೆ ನಾವು ಆರಾಮಿದ್ದೇವೆ. ಮತ್ತೇನು ರೀ ಬಚ್ಚಿ, ಆರಾಮಿದ್ದೀರಿ?
ಮರಿ ಭಾರಿ ಚೆನ್ನಾಗಿ ಚೆನ್ನಾಗಿದಾವ ತಡ್ರಿ. ಇವತ್ತು ಮಾಲು ಭಾಳ ಬಂದೈತೆ ನೋಡ್ರಿ ಇಲ್ಲ. ಅಣ್ಣ ನಮಸ್ತೆ ನಮಸ್ತೆ. ಭಾಳ ಚೆನ್ನಾಗಿ ನೋಡ್ರಿ. ಅದೇ ಮರಿ ಕುರಿ ಏನ್ರಿ ಅದು? ಎಷ್ಟು ರೇಟ್ ಅದು? 26 ರೀ. ಸಸ್ತಾ ಐತೆ ನೋಡ್ರಿ ಮರಿ ಕುರಿ, ಭಾಳ ಚೆನ್ನಾಗೈತೆ. ಓಕೆ. ಎಷ್ಟಪ್ಪ ರಾಜಾ?
28.
ಹಾಂ, 28 ರೀ.
28.
ಮಟನ್ ಎಷ್ಟು ಬರ್ಬೋದು ಇದು?
ಮಟನ್ 30ರಿಂದ 36 ಕೆಜಿ ಐತೆ.
ಎಷ್ಟು?
35ರಿಂದ 36 ಕೆಜಿ ಐತಿ.
34ರಿಂದ 35 ಕೆಜಿ ಆಯ್ತು ನೋಡ್ರಿ. ಇಲ್ಲೊಂದು ವ್ಯಾಪಾರ ಐತೆ. ಕ್ಯಾ ಬಾ ಆರಾಮೇ. ಇಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ.
ಮರಿ ನೋಡಿ ಕೇಳಿದೆ ನಾನು, ಏನ್ ಮರಿ ಬಿಟ್ಟಿದ್ದಾನ?
ನೀ ಹೆಂಗಾರು ಕೊಡ್ತೀಯ ಹೇಳಲ್ಲ, ಹಿಂಗಾರು ಕೊಡ್ತೀನಿ.
20ಒಳಗಿಲ್ಲ, 19 ಇಟ್ಕೊಂಡಾರೆ.
ಏನಿಲ್ಲ ಹಿಡಿಪ ನೀನು.
ಇದು ಚೆನ್ನಾಗಿದೆ. ಎರಡಲ್ಲ. ಎಷ್ಟಿದೆ ರಾಜ ರೇಟ್?
32 ಹೇಳಿದನ.
32 ರೀ. ಚೆನ್ನಾಗಿ ನೋಡಿ. ಅದು ಹಿಂದಿದ್ದು
ಅದು ನಂದಲ್ಲ.
ನಿಮ್ದಲ್ಲ? ಏ ಯಾವ ಶಮ್ಲಿಂಗ್ ಅದ?
ಹಾ.
ಅಲ್ಲೋ, ಇದು ಯಾರ್ದು ಮರಿ ರೀ? ಶಮ್ಲಿಂಗ್ ಅಂತ ಅವ್ರದ? ನಿಮ್ದಲ್ಲ? ನಾನು ನಿಮ್ದೇ ಅಂತ ತಿಳ್ಕೊಂಡೆ. ನಿಮ್ದಾ? ಎಷ್ಟು ಎಷ್ಟು ರೀ?
55 ಅಣ್ಣ.
55,000 ರೂಪಾಯಿ. ಭಾರಿ ಐತಲ್ರಿ. ಎಷ್ಟಲ್ಲಿ ಇದು?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿ 55,000 ರೂಪಾಯಿ. ಅನ್ನಪ್ಪ ಅವ್ರ ಕಡೆ ಐತೆ ನೋಡ್ರಿ. ಚೆನ್ನಾಗೈತೆ.
ನಮ್ಮ ಅಣ್ಣ ಹಂಗಾದ್ರೆ ಇಲ್ಲಿ.
ಮತ್ತೆ ಅಣ್ಣ ಭಾಳ ಸರ್ ಬಂದಿಲ್ಲ.
ಎರಡಲ್ಲ ಅಣ್ಣ.
ಎರಡಲ್ಲಿ ಭಾರಿ ಚೆನ್ನಾಗೈತಲ್ರಿ ಊರ್ಗ. ಎಷ್ಟು ರೇಟ್ ಅದು?
34 ಅಣ್ಣ.
34,000. ಅಣ್ಣ ಆರಾಮಿದ್ರಿ?
ಹ್ಞೂ.
ಹೆಂಗೈತೆ ಮಾರ್ಕೆಟ್ ಇವತ್ತು?
ಏನಲ್ಲ ಅಣ್ಣ.
ಮಕ್ಕೊಂಬಿಟ್ಟಿದೆ.
ನಕ್ಕಂಬಿಡ.
ಯಾಕೆ ಅದು ಸೀಸನ್ ತಂಡ ಐತಿ ಈಗ?
ತಂಡ ಇರೋದಣ್ಣ ಇದು, ಮತ್ತೆ ಸೀಸನ್ ಬೇಕಲ್ಲಣ್ಣ, ಹಬ್ಬ ಹುಣ್ಣಿಮೆ ಬೇಕಲ್ಲ.
ಹೌದಾ? ಯಾವ ಸೀಸನ್ ಇಲ್ಲ. ಮತ್ತೇನ್ರಿ, ಆರಾಮಿದ್ರಿ? ಫುಲ್ ಆರಾಮ? ಕೆಂದ ಕೆಂದ ಕಲರ್ ಭಾಳ ಚೆನ್ನಾಗಿ ನೋಡ್ರಿ. ಯಜಮಾನ್ರಿ, ಏನ್ರಿ ನಾಷ್ಟ ಮಾಡಿಲ್ಲ? ಬಟ್ಟೆ ತಿನ್ನತ್ತಿರಲ್ಲ ಮತ್ತೆ? ಎಲ್ಲ ನಿಮ್ಮವ್ರಿ? ಪರವಾಗಿಲ್ರಿ. ಮೌಳಿ ಬಿಟ್ಟು ಜವರಿ ಮರಿ ಹಾಕೊಂಬಂದಿರಲ್ರಿ.
ಕೋಳಿ ಸಿಕ್ತಲ್ ಬಿಡ ಮತ್ತೆ.
ಏನು ರೇಟ್ ಇವು? ಏನೇನು ರೇಟ್ ಇದಾವ್ರಿ ಅಂದಾಜು?
30,000, 28,000.
28,000, 30,000. ಯಾವ ಊರು ಯಜಮಾನ್ರಿ ನಿಮ್ದು?
ಸುಮ್ಲಾಪ.
ಸೋಮ್ಲಾಪುರಿಂದ. ಮೌಳಿ ಮರಿ ಭಾರಿ ಚೆನ್ನಾಗಿ ತರ್ತಾರೆ ಯಜಮಾನ್ರು. ಈಗ ಇದೆಲ್ಲ ಮಾಲ್ ಸಿಗ್ತಿಲ್ಲ ಅಂತ ಹೇಳಿ ಜವರಿ ಮರಿ ತಂದಾರ ನೋಡ್ರಿ. ಬರ್ರಿ, ಹಂಗೆ ತೋರಿಸ್ತೀನಿ. ಹಾಂ.
हाँ है ना, लगे ले बाद में।
होना छोटा था नहीं तू कैसे कटिंग मारी।
कटिंग बोल को बनाया मैं, भारी बनाया कटिंग, अच्छा छिला मुझे। हेलो नफीस, नफीस, नफीस किसी के वो ये कौन की यूपी से आया, उसे बकरे दिला रहा। यूपी से ले उनके गाँव में दो बकरे भेजा था मैं, उन्हें मंजे बोल रहा तुम्हें भेजे देना आज। ಎಂಟಲ್ಲ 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 55,000 ರೂಪಾಯಿ ತೂಕ. ಒಳಗೂ ಭಾರಿ ಚೆನ್ನಾಗೈತೆ, ಗಡ್ಡಿ ಒಳಗೂ ಭಾರಿ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಗಡ್ಡಿ ಹೆಂಗದಾವ. ಅಲ್ಲೊಂದು ಭಾರಿ ಐತೆ ನೋಡ್ರಿ. ಇದು ಉರ್ಗ ಒಂದು ಭಾರಿ ಎದ್ದು ಕಾಣೈತಿ. ಹಲೋ ತುಂಬಿಗೇರಿ ಉರ್ಗ ನಿಮ್ದಾ? ಹಲೋ ತುಂಬಿಗೇರಿ ನಿಮ್ದಾ ಇದು? ನಿಮ್ದು ರೀ. ಎಷ್ಟು ರೇಟ್? 35,000 ರೂಪಾಯಿ ನಾಲ್ಕಲ್ಲು. ಯಾವ ಊರು ರೀ ನಿಮ್ದು? ದಾವಣಗೆರೆಯಿಂದ ಬಂದಿರಿ. ಇವು ಮರಿ ಭಾಳ ಫಿಟ್ ಅದ ನೋಡ್ರಿ. ಬಟ್ಲಾ ಮರಿ ಭಾಳ ಬರ್ತಾವೆ ಮಾರ್ಕೆಟಿಗೆ. ಇದ್ರೊಳಗೆ ಈ ಮರಿ ಭಾರಿ ಗಟ್ಟಿದಾವ. ಒಂದು 35, 40, 45 ಕೆಜಿ ಜಿಂದ ತೂಕ ಬರ್ತಾವು. ಭಾರಿ ಗಟ್ಟಿದಾವ ಮರಿ. ಏನು ರೇಟ್ ಆಗ್ತಾವಣ್ಣ ಇವು?
ಅಣ್ಣ 19.5 ಹೇಳೋಣ.
19 ರೀ ವ್ಯಾಪಾರ ಹೇಳತ್ತಾರ. ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ. ಎಷ್ಟಿಗೆ ಮಾಡ್ತೀರಿ ಫೈನಲ್?
ಫೈನಲ್ 15.5, 16, 16.5.
15ರಿಂದ 16 ಅಂದರೆ ಮರಿ ತಕ್ಕಂಗೆ ಯಾವ್ಯಾವ ಮರಿ ಇಟ್ಕೊಂತಿರಲ್ಲ. ಲಾಟ್ ಲಾಟ್ ಅಂದರೆ ಮತ್ತು 16 ಅಂತ ಕೊಡ್ತಾನೆ ನೋಡಿ.
ಲಾಟಿ ಲಾಟ್ ಅಂದ್ರೆ 16 ಅಂದ್ರೆ ಕೊಟ್ಬಿಡು.
ಯಾಕಂದ್ರೆ ಸಿಂಗಲ್ ಸಿಂಗಲ್ ತಗೊಂಡ್ರೆ ಓಸು ಕೋಸ್ತು ಅಂದ್ರೆ ನೀವು ಅದ್ರೊಳಗೆ ಯಾವ ಮರಿ ಹಿಡಿತೀರೋ ಅದ್ರೊಳಗೆ 15 ಇದಾವೆ, 16 ಇದಾವೆ. ಓಸು ಕೋಸ್ತು ಅಂತೀರ ಅಂದರೆ 16,000 ರೂಪಾಯಿ ಮಾಡ್ಕೊಡ್ತಾರೆ ನೋಡ್ರಿ. ಓಕೆ,
ಏನಣ್ಣ?
ಭಾರಿ ಮಾತಾಡ್ತೀವಿ ಬಿಡ ಹುಡುಗಿ ಟೈಪ್. ಹಾಂ, ಏನು ಹೆಸರು ನಿಂದು? ಹಾಂ, ಪೂಜಾ ರಾಣಿ ಅಂತ ಟ್ರೂ ಕಲರ್ ಬರ್ತೈತಿ. ಹುಡುಗಿ ಟೈಪ್ ಮಾತಾಡ್ತಾನೆ, ಸೇವ್ ಮಾತಾಡ್ತಾನ. ಏಣ ಆರಾಮ?
ಯಜಮಾನ್ರೆ, ಏನು ರೇಟ್ ಹೇಳೋದಿರಿ? 28.5, 31. ನಮ್ಮ ಕೂಡ್ಲಿಗಿಂದ ನಮ್ಮ ಆಂಜನೇಯ ತಗೊಂಡವ್ರು ನೋಡ್ರಿ ಮರಿ ಇದು. ಅಣ್ಣ ಕಡೆ ತಗೊಂಡಾರ 17.5ಗೆ ಮರಿ. ಭಾರಿ ಚೆನ್ನಾಗಿದೆ ನೋಡ್ರಿ, ಭಾರಿ ಚೆನ್ನಾಗಿದೆ ನೋಡ್ರಿ. ಏನಾರ ಅವ್ರ ಕಡೆ ಗಾಡಿ ಬಾಡಿಗೆ ಮತ್ತು ಲಾಭ ಕೊಟ್ಟು ತಗೋದೇನ್ರಿ? ತಗೋದಾ ಇಲ್ಲ ಸಾಕಾಗಿ ತಗೊಂಡ್ರಿ ಕೊಡ್ತೀರಾ? ಲಾಭ ಕೊಡ್ತಾರೆ ನೋಡ್ರಿ. ಯಾರಿಗಾರು ಬೇಕಂದ್ರೆ ಅವ್ರಿಗೆ ಅವ್ರ ಕಡೆ ಇಲ್ಲೇ 17.5 ವ್ಯಾಪಾರ ಆಗೈತೆ. ಇಲ್ಲೇ ದುಡ್ಡು ಎಣಿಸ್ಕೊಂಡ ನೋಡ್ರಿ ಅಣ್ಣಾರು. ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ. ಜಾತಿ ಗೀತಿ ನೋಡ್ಕೊಳ್ರಿ, ಭಾರಿ ಚೆನ್ನಾಗೈತೆ.